ಅಂತ ವೀರುಗಲ್ಲುಗಳ ಏನು ಕೆತ್ತನೆ ಇದೆಯಲ್ಲ, ಇಲ್ಲಿ ಯುದ್ಧ ಮಾಡುವಂತ ದೃಶ್ಯ ಇದೆ. ಈ ಶಾಸನದ ಇಲ್ಲ ಇಲ್ಲಿ. ಇಲ್ಲಿ ಏನೋ ಒಂದು ಕೆತ್ತನೆ ಇರ್ತದೆ, ಒಂದು ಸಾಲು ಅಳಿಕೆ ಹೋಗಿದೆ. ಒಟ್ಟಾರೆ ಇಲ್ಲಿ ವೀರುಗಲ್ಲುಗಳನ್ನು ನಾವು ನೋಡ್ತಾ ಇದ್ದಾಗ ಆಗಿನ ಕಾಲದಲ್ಲಿ ಯುದ್ಧ ಮಾಡ್ಬೇಕಾದ್ರೆ ಕೈಯೊಳಗ ಇಲ್ಲಿ ಒಂದು ಗುರಾಣಿ, ಜೊತೆಗೆ ಇಲ್ಲಿ ಖಡ್ಗ, ಆಗಿನ ಕಾಲದ ಆಯುಧಗಳನ್ನು ನಾವು ಇಲ್ಲಿ ನೋಡ್ಬೋದು. ಇಲ್ಲಿ ಏನು ಯುದ್ಧದ ದೃಶ್ಯ ಒಂದನೇ ಪಟ್ಟಿಕೆಯಲ್ಲಿ ಕೆತ್ತಿದ್ರೆ ಎರಡನೇ ಪಟ್ಟಿಕೆಯಲ್ಲಿ ಮತ್ತೆ ಸ್ವರ್ಗಾರೋಹಣ ಇದೆ. ಇಲ್ಲಿ ಇಬ್ಬರು ಅಪ್ಸರೆಯರು ಆ ಯುದ್ಧದಲ್ಲಿ ಮಾಡಿದಂಥ ವೀರನನ್ನ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿನೂ ಸಹ ವೈಕುಂಠಕ್ಕೆ ಹೋಗಿದ್ದಾರೆ ಅಂತ ಹೇಳಲಿಕ್ಕೆ ಮೇಲ್ಗಡೆ ಒಂದು ಉಗ್ರ ನರಸಿಂಹನ ಚಿತ್ರ ಇದೆ. ಇಲ್ಲಿ ಅರಸನ ಒಡ್ಡೋಲ್ಗ, ಅರಸ ಯಾವ ರೀತಿ ಆಸನ ಮೇಲೆ ಕುಂತಿದ್ದಾನೆ, ಆ ಕಡೆ ಈ ಕಡೆ ಅಪ್ಸರೆಯರು ಅಂದ್ರೆ ಚಾಮರದಾರ ಸೇವಕಿಯರು ಇದ್ದಾರೆ. ಇಲ್ಲಿ ಮೇಲ್ಗಡೆ ಉಗ್ರ ನರಸಿಂಹ ಅಂದ್ರೆ ಭಕ್ತ ಪ್ರಹ್ಲಾದನ ತಂದೆ ಹಿರಣ್ಯಕಶಿಪು ಏನು ಹೊಟ್ಟೆಯನ್ನ ಬಗದು ನರಸಿಂಹ ಇದು ಮಾಡ್ತಾನ, ವಧೆ ಮಾಡ್ತಾನ, ಆ ದೃಶ್ಯ ಅಲ್ಲಿ ಕಾಣಿಸ್ತಾ ಇದೆ. ಅದರ ಮೇಲೆ ಕೀರ್ತಿ ಮುಖ ಅಂದ್ರೆ ಶಿವಮುಖ ಇದೆ. ಒಟ್ಟಾರೆ ಈ ವೀರುಗಲ್ಲುಗಳ ಏನು ಸಂರಕ್ಷಣೆ ಮಾಡಬೇಕು. ಮೊದಲೆಲ್ಲ ಇಲ್ಲಿ ಒಂದು ಮಳರಾಯನ ಕಟ್ಟೆ ಅನ್ನುವಂಥ ದೊಡ್ಡಾಟದ ಮೇಳ ಒಂದು ಕಟ್ಟೆಯನ್ನು ಕಟ್ಟಿ ಇಲ್ಲೆಲ್ಲ ವೀರುಗಲ್ಲುಗಳು ನೆಲದ ಮೇಲೆ ಇದ್ದಿದ್ದಕ್ಕೆ ಒಂದು ಪೆಡಸ್ಟಲ್ ಕಟ್ಟಿ ಇದಕ್ಕೆ ಮೇಲೆ ಎಲ್ಲ ಶೆಡ್ ಮಾಡಿ ಇದನ್ನ ಏನು ಯಾವ ರೀತಿ ಪ್ರೊಟೆಕ್ಷನ್ ಅಂದ್ರೆ ದುರಸ್ತಿ ಮಾಡಿ ರಕ್ಷಣೆ ಮಾಡಬೇಕು, ಆ ದಿಶೆಯೊಳಗೆ ಇಲಾಖೆ ಇನ್ನೂ ಹೆಚ್ಚಿನ ಕ್ರಮ ತಗೋಬೇಕು. ಇದಕ್ಕೆ ಹೆಚ್ಚು ಏನು ಶ್ರಮ ಪಟ್ಟು ಇದಕ್ಕೆ ಮತ್ತೆ ಸುತ್ತಲೂ ಆವಾರ ಗೋಡೆಯನ್ನು ಎತ್ತರ ಮಾಡಿ ಇದನ್ನ ಸರಿಯಾಗಿ ರಕ್ಷಣೆ ಮಾಡಿದರೆ ಇದೊಂದು ದೊಡ್ಡ ಒಂದು ಅಮೂಲ್ಯವಾದಂಥ ರಾಷ್ಟ್ರಕೂಟರ ಕಾಲದ ವೀರುಗಲ್ಲುಗಳು ಇರ್ತಕ್ಕಂಥ ಒಂದು ಬಯಲು ವಸ್ತು ಸಂಗ್ರಹಾಲಯ. ಜೊತೆಗೆ ಇಲ್ಲಿ ಪ್ರಪ್ರಥಮ Betageri ಅಂತ ಏನು ನಾವು ಕರಿತೀವಿ, ಇದು ಬಟ್ಟಕೆರೆ ಅಗ್ರಹಾರ ಬೆಟಗೇರಿ ಗ್ರಾಮ ಅಂತ ಹೇಳ್ತಾ ಈ ಎರಡು ಏನು ನಗರ ಬೆಳೀಲಿಕ್ಕೆ ಬಟ್ಟಕೆರೆ ಅಗ್ರಹಾರ ಬಂಟಕೆರೆ ಗ್ರಾಮ ಅಂತ ಹೇಳ್ತಾ ಇವುಗಳ ಸವಿಸ್ತಾರವಾದಂಥ ಇತಿಹಾಸವನ್ನ ನಾವು ಮುಂದೆ ತಿಳಿದುಕೊಳ್ಳುವ.
ಅಲ್ರಿ, ಮೊದಲೆಲ್ಲ ಇದು ಅವರೇ ಮಾಡಿದ್ದೆಲ್ಲ, ಎಲ್ಲ ಅವರೇ ಮಾಡ್ಯಾರ ಇವೆಲ್ಲ. ಹೇಳಿದ್ರು ಅವರು, ಗೊತ್ತಿರ್ಬೇಕು ನಿಮ್ ಕಟ್ಟಿ ಮನೆ ಸರ್ ಅವರು. ಇಲ್ರಿ, ನಾವು ಇಲ್ಲೇ.
ಈ ವೀರುಗಲ್ಲುಗಳ ರಕ್ಷಣೆ ಅವಶ್ಯ ಅಂತ ಹೇಳ್ತಾ ಮುಂದಿನ ವೀರುಗ.
ನಮ್ಮ ಇವರು ಒಬ್ರೇ ಈಗ ಹಿರಿಯರು ನಮ್ಗೆ.